ಹಾಯ್ ಎಲ್ರಿಗೂ good morning, welcome back to Basavanjali's vlog. ನನ್ನ ಇನ್ನೊಂದು ದಿನದ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಎದ್ದು ಬೆಳಗಿನ ಎಲ್ಲ ರೂಟೀನನ್ನು ಮುಗಿಸ್ಕೊಂಡ್ಬಿಟ್ಟು ಇವಾಗ ಅಡುಗೆ ಪ್ರಿಪ್ರೇಷನ್ಗೆ, ಇವತ್ತಿನ ಅಡುಗೆಯಲ್ಲಿ ಉದ್ದಿನ ಬೇಳೆ ಸಾರು ಮಾಡೋಣ ಅಂತ ಉದ್ದಿನ ಬೇಳೆ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕಿ ಬಾ ಚೆನ್ನಾಗಿ ಮೂರು ವಿಸಿಲ್ ಕೂಗಿಸ್ಕೊಂಡೆ ರೀ. ಅದು ಸಾಫ್ಟ್ ಆಗೋವರೆಗೂ ಕುದಿಸ್ಕೊಂಡ್ಬಿಟ್ಟು ಅದಕ್ಕೆ ಚೆನ್ನಾಗಿ ರುಬ್ಕೊಂಡು ಕೈಯಿಂದ ಬೇಳೆ ರುಬ್ಬೋ ಘೋಟ್ನಿಯಿಂದ ರುಬ್ಕೊಂಡು ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು ರೀ. ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೆ ರೀ. ಒಗ್ಗರಣೆ ಬೆಳ್ಳು ಒಗ್ಗರಣೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ನೋಡಿರಿ, ಸಾರಿಗೆ ತುಂಬ ಚೆನ್ನಾಗಿರ್ತದೆ ರೀ. ಒಂದು ಬಾಣಲೆಯಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಹಾಗೆ ಕುಟ್ಟಿರುವಂಥ ಬೆಳ್ಳುಳ್ಳಿ ಹಾಕಿ, ಈರುಳ್ಳಿ ಅದು ಏನು ಹಾಕೋದ್ರು ಭೀ ನಡೀತದೆ ರೀ. ಹಾಕಿಬಿಟ್ಟು ಏನು ಸಾರು ಮಿಕ್ಸ್ ಮಾಡ್ಕೊಂಡಿದ್ದೇವಲ್ಲ ರೀ ಕುದಿಸ್ಕೊಂಡು, ಆ ಸಾರನ್ನು ಒಗ್ಗರಣೆ ಕೊಟ್ಟರೆ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು ರೀ. ಆಮೇಲೆ ಈ ಕಡೆ ನನ್ನ ಮಗಳಿಗೆ ರಾಗಿ ಗಂಜಿನ ಮಾಡ್ತಾಯಿದ್ದೀನಿ ರೀ. ಒಂದು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ್ ರಾಗಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ರೀ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು ರೀ. ಆಮೇಲೆ ಈ ಕಡೆ ಅದು ಆರೋವರೆಗೂ ಈ ಕಡೆ ಅನ್ನನ ಇಟ್ಬಿಡೋಣ ಅಂತ ಅನ್ನಕ್ಕೆ ಕುಕ್ಕರಲ್ಲಿ ಅನ್ನನ ಇಟ್ಟೆ ರೀ. ಮೂರು ವಿಸಿಲ್ ಕೂಗಿಸ್ಕೊಂಡ್ಬಿಟ್ಟು ಈ ಕಡೆ ನನ್ನ ಮಗಳು ಗಂಜಿ ಆರಿದೆ ರೀ. ಅದಕ್ಕೆ ಅವಳಿಗೆ ಯಾವ ರೀತಿ ತಿಂತಾಳೆ ಅಂತ ನೋಡಿಕೊಂಡು ನೀವು ಯಾವ ಹಾಲನ್ನು ಕುಡಿಸ್ತೀರಲ್ವ, ಅದು ಮಿ ಫಾರ್ಮುಲ ಮಿಲ್ಕ್ ಆದರೆ ಫಾರ್ಮುಲ ಮಿಲ್ಕು, ಎದೆ ಹಾಲಾದರೆ ಎದೆ ಹಾಲು ಸ್ವಲ್ಪ ಮಿಕ್ಸ್ ಮಾಡಿ ಗಂಜಿನ ತಿನ್ನಿ ತಿನ್ನಿಸ್ಬಿಟ್ಟು ಆಮೇಲೆ ಈ ಕಡೆ ನಿನ್ನೆ ಮಾಡಿದ್ದಂಥ ರೊಟ್ಟಿ ಇತ್ತು ರೀ. ಆ ರೊಟ್ಟಿನ ಚಿಕ್ಕ ಚಿಕ್ಕ ಪೀಸಾಗಿ ಮುರ್ಕೊಂಡ್ಬಿಟ್ಟು ರೊಟ್ಟಿ ಒಗ್ಗರಣೆನ ಕೊಡ್ ಕೊಡ್ಲತ್ತಿದ್ದೆ ರೀ. ಅದಕ್ಕೆ ಜೀರಿಗೆ, ಒಂದು ಬಾಣಲೆಯಲ್ಲಿ ಎಣ್ಣೆ ಸ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಈರುಳ್ಳಿ, ಹಾಗೆ ಕೊತ್ತಂಬರಿ, ಕರಿಬೇವು ಹಾಕ್ಕೋಬೇಕು ರೀ. ಹಾಕ್ಕೊಂಡು ಫ್ರೈ ಆದಮೇಲೆ ಖಾರ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹುಣಸೆಹಣ್ಣು ನೆನೆ ಹಾಕ್ಬೇಕು ರೀ. ಸ್ವಲ್ಪ ಚಿಕ್ಕ ಗಾತ್ರದ ನಿಂಬೆಹಣ್ಣು ಅಷ್ಟು ಹುಣಸೆಹಣ್ಣು ನೆನೆ ಹಾಕಿಬಿಟ್ಟು ಆ ನೀರು ಹಾಕ್ಕೊಂಡು ಎಷ್ಟು ಕುದಿಯೋಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಕುದಿ ಬರುವಾಗ ಹುಣಸೆಹಣ್ಣಿನ ರಸ ಹಾಕ್ಕೊಂಡ್ಬಿಟ್ಟು ಇನ್ನೊಮ್ಮೆ ಕುದಿಸ್ಕೋಬೇಕು ರೀ. ಕುದಿಸ್ಕೊಂಡು ಆದಮೇಲೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಂಡಿರೋಂಥ ರೊಟ್ಟಿ ಇರ್ತದಲ್ಲ ರೀ, ಆ ರೊಟ್ಟಿ ಎಂಬುದ್ರಿ ಈ ಈ ಕುದಿ ನೀರಲ್ಲಿ ಕುದಿಸ್ಬೇಕು ರೀ. ಚೆನ್ನಾಗಿ ಒಂದು ಅದು ಬೇಯೋವರೆಗೂ, ಚೆನ್ನಾಗಿ ನೀರೆಲ್ಲ ಹೀರ್ಕೊಳ್ಳೋವರೆಗೂ, ಒಯ್ಲಿ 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 ಎಲ್ಲನೂ ಮೇಲುಗಡೆ ತೇಲೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು ರೀ. ಕುದಿಸ್ಕೊಂಡ್ರೆ ಟೇಸ್ಟಿಯಾದಂಥ ರೊಟ್ಟಿ ಒಗ್ಗರಣೆ ರೆಡಿ ಆಗ್ತದೆ ರೀ. ಇದು ಮೊಸರು ಜೊತೆ ಹಾಕ್ಕೊಂಡು ತಿಂದರೆ ಸೂಪರಾಗಿರ್ತದೆ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ, ಚಂದ ಇರ್ತದೆ ರೀ.
ಇದು ಇವತ್ತಿನ ನನ್ನ ಲಂಚ್ ಪ್ರಿಪ್ರೇಷನ್ ರೀ. ಹೆಂಗಿತ್ತು ಅಂತ ಹೇಳ್ರಿ ಮತ್ತು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.